ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಾವು ಸೇವನೆ ಮಾಡುವಂಥ ಆಹಾರ, ನಾವು ಕುಡಿಯುವಂಥ ನೀರು, ಮತ್ತು ಅತಿ ಹೆಚ್ಚು ಶ್ರಮ ಅಂದರೆ ಕೆಲಸ ಮಾಡೋದು, ಮತ್ತು ಅತಿ ಹೆಚ್ಚು ಉಷ್ಣತೆ ಅಂದರೆ ಎಕ್ಸಸ್ ಆಫ್ ಹೀಟ್, ಇವುಗಳಿಂದ ಅನೇಕ ರೀತಿಯ ಜ್ವರಗಳು ಬರ್ತವೆ. ಈ ಜ್ವರಗಳು ಬಂದಾಗ ನಾವು ಆ ಸೀನು ಈ ಸೀನು ಅಂತ ಹಾಕ್ಕೊಂಡು ಬೇರೆ ಬೇರೆ ಕಾಯಿಲೆ ತರಿಸ್ಕೊಳ್ಳೋ ಬದಲು ನಮ್ಮ ಮನೆಯಲ್ಲೇ ದೊರೆ ದೊರೆಯುವಂತಹ ವಸ್ತುಗಳಿಂದ ಅದೆಂತಹ ಜ್ವರಗಳಾಗಿರಲಿ ವಾಸಿ ಮಾಡ್ಕೋಬೋದು. ಇದು ನಾವೇನು ಮಾಡ್ತೀವಿ, ಅದನ್ನು ಬಿಟ್ಟು ನಾವು ಬೇರೆ ಬೇರೆ ಟ್ಯಾಬ್ಲೆಟು ಸಿರಪ್ಗಳು ಹಾಕ್ಕೊಂಡು ಬೇರೆ ಬೇರೆ ಕಾಯಿಲೆಗಳು ತರಿಸ್ಕೊತೀವಿ. ಆ ಥರ ಆಗಬಾರ್ದು ಅಂದರೆ ತುಳಸಿ ಇದೊಂದು ಇಪ್ಪತ್ತು ಗ್ರಾಮು ಇಪ್ಪತ್ತ್ನಾಲ್ಕು ಗ್ರಾಮಷ್ಟು ತುಳಸಿ ರಸ, ಒಂದು ಹನ್ನೆರಡು ಗ್ರಾಮಷ್ಟು ಒಣಮೆಣಸಿನಕಾಯಿ ಪುಡಿ, ಈ ಎರಡು ಮಿಶ್ರಣ ಮಾಡಿ ಇಪ್ಪತ್ತ್ನಾಲ್ಕು ಒಂದಿಷ್ಟು ಅರ್ಧ ಇಪ್ಪತ್ತ್ನಾಲ್ಕು ಗ್ರಾಮಷ್ಟು ತುಳಸಿ ರಸ, ಹನ್ನೆರಡು ಗ್ರಾಮಷ್ಟು ಒಣಮೆಣಸಿನ್ಕಾಯಿ ಪುಡಿ, ಎರಡು ಮಿಶ್ರಣ ಮಾಡಿ ಕಲಸಿ ಅದು ಇದನ್ನು ದಿನಕ್ಕೆ ಎರಡು ಸಾರಿ, ಅಂದರೆ ಖಾರ ಸ್ವಲ್ಪ ಜಾಸ್ತಿ ಹೊಡೆಯುತ್ತೆ ಅಂದರೆ ಉಗುರು ಬೆಚ್ಚ ನೀರು ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ದಿನಕ್ಕೆ ಎರಡು ಸಾರಿ ಬೆಳಗ್ಗೆ ಸಾಯಂಕಾಲ ಖಾಲಿ ಹೊಟ್ಟೆಗೆ ಸೇವನೆ ಮಾಡ್ತಾ ಬಂದರೆ ವಿಷ್ಮಶೀತ ರ ಜ್ವರಗಳು ಹೊರ್ಟೋಗ್ತವೆ. ವಿಷ್ಮಶೀತ ಜ್ವರಗಳು ಅನೇಕರಿಗೆ ಬರ್ತದೆ. ಆ ವಿಷ್ಮಶೀತ ಜ್ವರವನ್ನು ತೊಲಗಿಸ್ಬೇಕಂದ್ರೆ ನಮ್ಮ ಮನೆಯಲ್ಲೇ ಸಿಗುವಂತಹ ಈ ಒಂದು ವಸ್ತುಗಳಿಂದ ಆ ಜ್ವರ ಓಡಿಸ್ಬೋದು. ಅಷ್ಟು ಶಕ್ತಿ ನಮ್ಮ ಈ ತುಳಸಿ ಮತ್ತು ಖಾರದ ಪುಡಿಗಿದೆ ಸ್ನೇಹಿತರೆ. ಇದನ್ನು ನಾವು ತಯಾರು ಮಾಡ್ಕೊಂಡು ಸೇವನೆ ಮಾಡೋದ್ರಿಂದ ನಮಗೆ ಎಷ್ಟು ಅನುಕೂಲಕರ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ಅವ್ರ ಮನೆಗೆ ಅವರೇ ವೈದ್ಯರಾಗಲಿ. ನಮಸ್ಕಾರ ಸ್ನೇಹಿತರೆ.